So ಇವತ್ತು ಸೆಪ್ಟೆಂಬರ್ 12ನೇ ತಾರೀಕು, 7ನೇ ತಾರೀಕು ನಾನು ಕೊರಬೆಟ್ಟದು ಸಸ್ತೇನ್ ಮೈಕ್ಲೋಬ್ಯೂಟನಲ್ 10% ಜೊತೆಗೆ ಬೋನಸ್ ಟೆಬಿಕೊನೋಸಲ್ 38.39% ಹಾಗೆ ವೆಲಾಗ್ರೋದು ಮೆಗಾಫಾಲ್ seaweed extract with amino acid seaweed ಎಕ್ಸ್ಟ್ರಾಕ್ಟಲ್ಲಿ 10.5% ಹಾಗೆ ಅಮಿನೋ ಆಸಿಡ್ 44 point something percent ಇರತಕ್ಕಂತಹ ಇದನ್ನು ಅಮಿನೋ ಆಸಿಡ್ ಇರತಕ್ಕಂತಹ ಒಂದು ಸ್ಪ್ರೇನ ಕೊಟ್ಟಿದ್ದೆ. ಸೊ ಏನು ಚೇಂಜಸ್ ಕಾಣ್ತಾ ಇದೆ ಅಂತ ನೀವೇ ನೋಡ್ತಾ ಇರ್ಬೋದು. ಸೊ ಇವಾಗ ನಂದು ಆಲ್ಮೋಸ್ಟು 5 ತಿಂಗಳು, 1 2 3 4 5, ಓಕೆ, 7 ದಿವಸ ಆಗಿದೆ. 5 ತಿಂಗಳು 7 ದಿವಸದ ಶುಂಠಿ ಇವತ್ತಿಗೆ. ಸೊ ನೋಡಿ, ಯಾರೆಲ್ಲ ನನಗೆ ಕೇಳಿದ್ರಿ ಏನೇನು ಮಾಡಿದರೆ ಏನೇನು ಡಿಫ್ರೆನ್ಸ್ ಆಗುತ್ತೆ ಅಂತಂದು, ಪ್ರತಿಯೊಂದನ್ನು ನಾನು ನಿಮಗೆ ಕ್ಲಿಯರಾಗಿ ಪ್ರತಿ ಹಂತದಲ್ಲೂ ಕೂಡ ವೀಡಿಯೋಸ್ ಮಾಡಿ ಹಾಕ್ತಾನೆ ಬಂದಿದ್ದೀನಿ. ಸೊ ಲಾಸ್ಟ್ ಟೈಮ್ ನಾನು ಸ್ಪ್ರೇ ಕೊಟ್ಟಾದಮೇಲೆ ನಂದು ಕಂಪ್ಲೀಟ್ ಗ್ರೀನಿಶ್ ಆಗಿದೆ. ಅದೇನೇನು ಡಿಸೀಸ್ ಇತ್ತಲ್ಲ ಆ ಒಂದು ಜಾಗಗಳೆಲ್ಲ ಬರ್ನ್ ಆಗಿದ್ದಾವೆ, ಬರ್ನಾಗಿ ಹೊಸದಾಗಿ ಎಲೆಗಳೆಲ್ಲ ಬಂದಿದ್ದಾವೆ. ಸೊ ನಂದು ನೆಕ್ಸ್ಟ್ ಪ್ಲ್ಯಾನಿಂಗ್ ನಿಮಗೆ ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಗೊಬ್ಬರಗಳನ್ನು ಆಲ್ರೆಡಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಹಾಗೆ ಈಗ ನೆಕ್ಸ್ಟ್ ನಂದೇನೆಂದರೆ ನಾಳೆ ಅಥವಾ ನಾಡ್ದು ಕಳೆಗಳನ್ನು ತೆಗೆಸ್ಬೇಕು. ಇಲ್ಲೇನಿದೆ ಅಲ್ಲ ಕಳೆಗಳು, ಇದನ್ನೆಲ್ಲ ತೆಗೆಸ್ಬಿಟ್ಟು ಫಸ್ಟ್ ನಂದು ಸಿಸ್ಟಮ್ ಏನಂತಂದರೆ ಹೊಲ ಕ್ಲೀನ್ ಇರಬೇಕು ಮೊದಲನೇದು. ಅದಾದಮೇಲೆ ಎರಡನೇದು ಗೊಬ್ಬರ ಹಾಕೋದು. 15ನೇ ತಾರೀಕಿಗೆ ಗೊಬ್ಬರ ಹಾಕಬೇಕು. 15ನೇ ತಾರೀಕಿಗೆ ಗೊಬ್ಬರ ಹಾಕಿದ ನಂತರದಲ್ಲಿ ಇಮ್ಮಿಡಿಯೇಟಾಗಿ 2 ಡೇಸಲ್ಲಿ ನಾನು BASFದು ಗ್ರೂಪ್ 7 ಮತ್ತು 11 ಇರ್ತಕ್ಕಂಥ ಫ್ಲಕ್ಸೋಪೈರಾಕ್ಸೈಡು ಹಾಗೆ ಅದು ಫ್ಲಕ್ಸೋಪೈರಾಕ್ಸೈಡು ಇನ್ನೊಂದು ಸ್ಟ್ರಾಬಿನಲ್ ಗ್ರೂಪ್ದು, ಇವೆರಡು 11 ಮತ್ತು 7 ಮತ್ತು 11 ಗ್ರೂಪ್ ಇರ್ತಕ್ಕಂಥದ್ದು ಇವೆರಡೂ ಕೂಡ ಕಾಂಬಿನೇಷನಲ್ಲಿರೋ ಪ್ರಿಯಾಕ್ಸರ್ನ ಸ್ಪ್ರೇ ಮಾಡಬೇಕು. ಪ್ರಿಯಾಕ್ಸರ್ ಜೊತೆಗೆ ನಿಮಗೆ ಹೇಳಿರೋ ಹಾಗೆ ಒಂದು ಕೀಟನಾಶಕ ಹಾಕ್ಕೊಂಡಿದ್ದೀನಿ, ಲಿಪ್ಟಾಪ್ ಅಂತಂದು. ನೆಕ್ಸ್ಟು ಒಂದು ಗಮ್ಮು, ಹಾಗೆ ಅದ್ರ ಜೊತೆಗೆ ಬಯೋಮಿಸಿನ್ ಕಜಿಗೋಮಿಸಿನ್ 3% ಇರತಕ್ಕಂತಹ ಒಂದು ಬಾಡುಗಳಾಗಿರ್ಬೋದು, ಯಾವುದೇ ಬ್ಯಾಕ್ಟೀರಿಯಲ್ ವಿಲ್ಟ್ಗಳು ಬರದೇ ಇರೋ ರೀತೀಲಿ ನಾನು ಅದಕ್ಕೆ ಒಂದು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ನೆನ್ನೆ ನನಗೆ ಕೆಲವರು ಕಮೆಂಟ್ಸಲ್ಲಿ ಕೇಳಿದ್ದೀರಾ, ಈ ಎಷ್ಟನೇ ತಿಂಗಳಿಗೆ ನಾವು ಗೊಬ್ಬರ ಕೊಡಬೇಕು, ಯಾವ ಕಾರಣಕ್ಕೆ ಕೊಡಬೇಕು ಅಂತಂದು. ಸೊ ನಾನು ಇವಾಗ ಲಾಸ್ಟ್ ನಾನು ತೊಗೊಂಡಿರೋದು ಕರೆಕ್ಟಾಗಿ ಒಂದು 16,000 ರೂಪಾಯಿದು ಗೊಬ್ಬರ ಹಾಗೂ ಔಷಧಿ ಆಗಿದೆ ಇವಾಗ ನಾನು ತೊಗೊಂಡಿರೋದು. ಈ ಹಂತದಲ್ಲಿ ಏನಕ್ಕೆ ಕೊಡಬೇಕು ಅಂತಂದರೆ 5ರಿಂದ 5.5 ತಿಂಗಳಲ್ಲಿ ಈ ಸಂದರ್ಭದಲ್ಲಿ ನಿಮಗೆ ಗೆಡ್ಡೆಗಳ ಸೈಜ್ಗಳು ಹಾಗೆ ಮತ್ತು ಗೆಡ್ಡೆಗಳು ಇದೇನಿದೆಯಲ್ಲ ಇದೆಲ್ಲ ನಿಮಗೆ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಹೋಗುತ್ತೆ. ಅಂದರೆ ಸೈಜ್ಗಳಾಗಲಿ, ಈಲ್ಡ್ ಆಗಲಿ, ಕ್ವಾಲಿಟಿ ಆಗಲಿ, ಅದರದ್ದು ಫ್ರ್ಯಾಗ್ರೆನ್ಸ್ ಆಗಲಿ, ಘಮ, ಇದೆಲ್ಲದೂ ಕೂಡ ನಿಮಗೆ ಸುಧಾರಿಸುತ್ತೆ ಇದನ್ನು ನಾವು ಕೊಡೋದ್ರಿಂದ. ಈ ಸಂದರ್ಭದಲ್ಲಿ ಗೊಬ್ಬರಗಳನ್ನು ಯಾವ್ಯಾವ ಗೊಬ್ಬರ ಯಾವ್ಯಾವ ಕಾರಣಕ್ಕೆ ಕೊಡಬೇಕು ಅಂತಂದರೆ, ಇವಾಗ ನಾನು 20 20 0 13, 20 20 0 13ರಲ್ಲಿ ನೈಟ್ರೋಜನ್ 20% ಇದೆ, ಫಾಸ್ಫರಸ್ಸು 20%, ಪೊಟ್ಯಾಶ್ ಇದರಲ್ಲಿ 0, 13% ಸಲ್ಫರು. ಸೊ ಇದೇನು ಮಾಡುತ್ತೆ ಅಂತಂದರೆ ನಿಮಗೆ ನೈಟ್ರೋಜನ್ ನಾವು ಇವಾಗ 20% ಕೊಡೋದ್ರಿಂದ ಇಲ್ಲಿಂದ ಆಲ್ಮೋಸ್ಟ್ ಒಂದು 2 ಮಂತ್ಸ್ ನಮ್ಮದು ಗ್ರೀನನ್ನು ಗಿಡಗಳನ್ನು ವೆಜಿಟೇಟಿವ್ ಗ್ರೋತ್ ಮತ್ತೆ ನಾವು ಕಂಟಿನ್ಯೂ ಮಾಡ್ಕೊಳೋದ್ರಿಂದ ಬುಡದಲ್ಲಿರ್ತಕ್ಕಂಥ ಬೀಜಗಳಿಗೆ ನೆರಳಾಗುತ್ತೆ. ಅದರಿಂದ ಸನ್ ಬರ್ನಿಂಗ್ ಇಶ್ಯೂ ಆಗಿ ಬೀಜಗಳು ಮೊಳಕೆಗಳು ಏನು ಕಾಣ್ತಾ ಇರ್ತಲ್ಲ ಮೇಲ್ಗಡೆ, ಅದು ಸ್ಪಾಟ್ಗಳೇನಿದೆಯಲ್ಲ ಡ್ಯಾಮೇಜ್ ಆಗೋದ್ರಲ್ಲ, ಅದರಿಂದ ಕ್ವಾಲಿಟಿ ನಮ್ಮದು ಚೆನ್ನಾಗಿರುತ್ತೆ ಒಂದು. ಎರಡನೇದು ವೆಜಿಟೇಟಿವ್ ಗ್ರೋತ್ ಚೆನ್ನಾಗಾಗೋದ್ರಿಂದ ಫೋಟೋಸಿಂಥಸಿಸ್ ಎಲ್ಲ ಚೆನ್ನಾಗಾಗ್ಬಿಟ್ಟು ಇಳುವರಿ ಕೂಡ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಫಾಸ್ಫರಸ್ಸು ಏನಕ್ಕೆ ಅಂತಂದರೆ ಬೇರುಗಳು ಸಹ ನಮಗೆ ಇವಾಗ ಸ್ವಲ್ಪ ಸದೃಢವಾಗಬೇಕಾಗುತ್ತೆ. ನಾನು ಲಾಸ್ಟ್ ಟೈಮಿಂದ ಫಾಸ್ಫರಸ್ ಕಡಿಮೆ ಮಾಡಿರೋದ್ರಿಂದ ಈಗ ಶುಂಠಿಗಳ ಬೇರುಗಳು ಎಷ್ಟು ಚೆನ್ನಾಗಿ ತಾಕತ್ತಿಂದ ಎಳ್ಕೊಳ್ತಾವಲ್ಲ ಆಹಾರಗಳನ್ನು, ಅಷ್ಟು ಚೆನ್ನಾಗಿ ಗೆಡ್ಡೆಗಳ ಸೈಜ್ ಚೆನ್ನಾಗುತ್ತೆ. ಅದಾದಮೇಲೆ ನೆಕ್ಸ್ಟು 13 13 0 ಸಾರಿ 20 20 0 13ದ್ದು ಇದರಲ್ಲಿ ಸಲ್ಫರ್ ಇದೆಯಲ್ಲ, ಸಲ್ಫರ್ ಬಂದ್ಬಿಟ್ಟು ನಿಮಗೆ ಗೆಡ್ಡೆಗಳ ಒಂದು ಕ್ವಾಲಿಟಿನ ಚೆನ್ನಾಗಿ ಮಾಡಿಕೊಡುತ್ತೆ. ಸೊ ಇದಾದಮೇಲೆ ನೆಕ್ಸ್ಟು ನಾನು ಯೂಸ್ ಮಾಡ್ತಿರೋದು 0 0 50 60% white potash. 60% white potash ಅಂತಂದರೆ ಈಗ 50 kgಲಿ 30 kg ನಮಗೆ ಪೊಟ್ಯಾಶ್ ಸಿಗುತ್ತೆ. ಅದೇ ನೀವು ರೆಡ್ ಪೊಟ್ಯಾಶ್ ತೊಗೊಂಡ್ರೆ ಅದು ಪ್ಯೂರಿಟಿ ನಿಮಗೆ ಕಡಿಮೆ ಇರುತ್ತೆ, ಅಂದರೆ ಅಪ್ರಾಕ್ಸಿಮೇಟ್ಲಿ 95% ಪ್ಯೂರಿಟಿ ಬರುತ್ತೆ. ಸೊ ನೀವು ವೈಟ್ ಪೊಟ್ಯಾಶ್ ತಗೊಂಡ್ರೆ 98 ಸಮಥಿಂಗ್ ಪ್ಯೂರಿಟಿ ಸಿಗುತ್ತೆ. ಸೊ ಅಲ್ಲಿಗೆ ನಿಮಗೆ ಒಂದು ಬಂಗಾರ 24 ಕ್ಯಾರೆಟು 22 ಕ್ಯಾರೆಟ್ ಆ ಥರ ನಾವು ಲೆಕ್ಕ ಹಾಕ್ತೀವಲ್ಲ, ಅದೇ ಥರನೇ ಪೊಟ್ಯಾಶಲ್ಲೂ ಕೂಡ ನಿಮಗೆ ಕ್ವಾಲಿಟಿನ ಡಿಫೈನ್ ಮಾಡ್ಕೋಬೋದು. ಸೊ ಇದನ್ನು ಕೊಡೋದ್ರಿಂದ ನಿಮಗೆ ಗೆಡ್ಡೆಗಳ ಸೈಜು, ಗಾತ್ರ, ಹಾಗೆ ಫ್ರ್ಯಾಗ್ರೆನ್ಸು, ಕ್ವಾಲಿಟಿ, ಮೇಲ್ಗಡೆ ಬರ್ತಕ್ಕಂತಹ ಲೇಯರ್ ಏನಿದೆಯಲ್ಲ ಅದರ ಒಂದು ಸ್ಕಿನ್ನು, ಇದೆಲ್ಲ ಕೂಡ ಚೆನ್ನಾಗೇ ಕಾಣಿಸುತ್ತೆ ನಿಮಗೆ. ಇದರಿಂದ ಮಾರ್ಕೆಟಲ್ಲಿ ಒಳ್ಳೆ ರೇಟ್ ಕೂಡ ಸಿಗುತ್ತೆ. ಸೊ ಇದಾದಮೇಲೆ ನಾನು ಫರ್ಟೆರನ ಯೂಸ್ ಮಾಡ್ತೀನಿ. ಫರ್ಟೆರ ಬಂದುಬಿಟ್ಟು ನಿಮಗೆ ಇನ್ಸೆಕ್ಟಿಸೈಡು, ನೆಲದಲ್ಲಿರ್ತಕ್ಕಂತಹ ಹುಳಗಳು ಯಾವುದೇ ಕಾರಣಕ್ಕೂ ನಮ್ಮ ಒಂದು ಬೆಳೆಗಳನ್ನು ನಾಶ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಫರ್ಟೆರನ ಯೂಸ್ ಮಾಡ್ತಾಯಿದ್ದೀವಿ. ಇದಾದ ನಂತರದಲ್ಲಿ ಜೊತೆಗೆ ಫೆರಸ್, ಕಬ್ಬಿಣನ ಏನಕ್ಕೆ ಯೂಸ್ ಮಾಡ್ತಾಯಿದ್ದೀವಿ ಅಂದರೆ ಗೆಡ್ಡೆಗಳ ತೂಕಗಳನ್ನು ಜಾಸ್ತಿ ಮಾಡುತ್ತೆ. ಇವಾಗ ನಿಮ್ಮದು ಒಂದು 10 kg ಬರೋ ಜಾಗದಲ್ಲಿ 12 kg ತೂಕ ಜಾಸ್ತಿ ಮಾಡುತ್ತೆ, ಅದು ಒಂದೆರಡು kg ಜಾಸ್ತಿ ಮಾಡುತ್ತೆ, ಅಂದರೆ ಒಂದು 20% ನಿಮ್ಮದು ಜಾಸ್ತಿ ಮಾಡುತ್ತೆ ತೂಕನ. ಸೊ ಆ ಕಾರಣಕ್ಕೆ ನಾನು ಫೆರಸ್ನ ಯೂಸ್ ಮಾಡ್ತಿದ್ದೀನಿ, ಎಕರೆಗೆ 20 kg. ಇದಾದಮೇಲೆ ಸ್ಯಾಟ್ರೈಟ್ ಏನಕ್ಕೆ ಅಂತಂದರೆ ಇದು ಬಂದ್ಬಿಟ್ಟು ನಿಮ್ಮ ಮಣ್ಣಿನ ಒಂದು ಏನಿದೆಯಲ್ಲ ವಿನ್ಯಾಸಗಳನ್ನು ಸಡಿಲ ಮಾಡಿ, ಜೊತೆಗೆ ಪೋಷಕಾಂಶಗಳನ್ನು ತುಂಬ ಚೆನ್ನಾಗಿ ಅದು ಏನು ಮಾಡುತ್ತೆ ಅಂದರೆ ಸಪ್ಲೈ ಮಾಡೋದ್ರಿಂದ ನಮಗೆ ಒಂದು ಸೆಕೆಂಡು ಪೋಷಕಾಂಶಗಳನ್ನು ಚೆನ್ನಾಗಿ ಒದಗಿಸುತ್ತೆ. ಸೊ ಇದಾದ ಮೇಲೆ ನಮಗೆ ನೆಕ್ಸ್ಟು ಬರ್ತಕ್ಕಂತಹದ್ದು ಪೊಟ್ಯಾಷಿಯಂ ಸಾನೆಟ್ ಅಂತ ಬರುತ್ತೆ. ಪೊಟ್ಯಾಷಿಯಂ ಸಾನೆಟಲ್ಲಿ ನಿಮಗೆ ಪೊಟ್ಯಾಶು, ಕೆ ಮತ್ತು ಮ್ಯಾಗ್ನೀಸು ಮತ್ತು ಸಲ್ಫರ್ ಇವು ಮೂರು ಸೇರಿಬಿಟ್ಟು ಪೊಟ್ಯಾಷಿಯಂ ಸಾನೆಟ್ ಅಂತ ಕರಿತೀವಿ. ಈ ಒಂದು ಪೊಟ್ಯಾಷಿಯಂ ಸಾನೆಟ್ ನಮಗೆ ಏನಕ್ಕೆ ಈ ಸಂದರ್ಭದಲ್ಲಿ ಹಾಕಲೇಬೇಕು ಅಂತಂದರೆ, ಸೇಮ್ ಅಗೇನ್ ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಂ ಮತ್ತು ಸಲ್ಫೇಟ್ಗಳೇನಂದರೆ ನಮಗೆ ಗೆಡ್ಡೆಗಳ ಗಾತ್ರ ತೂಕನ ಜಾಸ್ತಿ ಮಾಡೋದ್ರಿಂದ, ಈ ಒಂದು ಕಾಂಬಿನೇಷನಲ್ಲಿ ಕೊಡೋದ್ರಿಂದ ನಮಗೆ ಅಗೇನ್ ನಮಗೆ ಇಳುವರಿಲಿ ಏನೇನು ಡಿಫಿಷಿಯನ್ಸಿ ಇರುತ್ತಲ್ಲ ಅದನ್ನು ಕ್ಯೂರ್ ಮಾಡಿಬಿಟ್ಟು ಚೆನ್ನಾಗಿ ಕೊಡುತ್ತೆ. ಸೊ ಇದಾದಮೇಲೆ ನೆಕ್ಸ್ಟು ನಾವು ಯಾವುದೇ ಗೊಬ್ಬರಗಳನ್ನು ಕೊಡದೇ ಇರೋದ್ರಿಂದ ಈ ಹಂತದಲ್ಲಿ ನಾನು ಇದರ ಹಿಂದೆ ಕೊಟ್ಟಿರ್ತಕ್ಕಂಥ ಗೊಬ್ಬರಗಳೆಲ್ಲ ಕಡಿಮೆ ಪ್ರಮಾಣದಲ್ಲಿ ಕೊಡ್ಕೊತ ಬಂದು ಕೊನೆಯ ಹಂತದಲ್ಲಿ ಗೆಡ್ಡೆಗಳ ಸೈಜು ಹಾಗೆ ತೂಕ ಜಾಸ್ತಿ ಮಾಡೋದಕ್ಕೆ ನಾನು ಎಲ್ಲ ಗೊಬ್ಬರಗಳನ್ನು ಒಟ್ಟಿಗೆ ಕೊಡ್ತಾಯಿದ್ದೀನಿ. ಇದಾದಮೇಲೆ ಮತ್ತೆ ಇನ್ನೊಂದೇನೆಂದರೆ ಬೋರೋಕಾಲ್ ಜಿಂಜರ್ ಅಂತ ಅಂದು ಯೂಸ್ ಮಾಡಿದ್ದೀನಲ್ಲ, ಅದರಲ್ಲಿ ಬಂದ್ಬಿಟ್ಟು ನಿಮಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳಿದ್ದಾವೆ. ಪ್ರೈಮರಿ ನಾವು ಆಲ್ರೆಡಿ ನಿಮಗೆ ಹೇಳ್ದಂಗೆ NPK, ಅದಾದಮೇಲೆ ಸೆಕೆಂಡರಿಲಿ ನಿಮಗೆ ಪೊಟ್ಯಾಷಿಯಮ್ ಸಾನೆಟು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸಲ್ಲಿ ಫೆರಸ್ ಸಪ್ರೇಟಾಗಿ ಕೊಟ್ಟಿದ್ದೀನಿ. ಬಟ್ ಇದು ಬೋರೋಕಾಲ್ ಜಿಂಜರಲ್ಲಿ ಮತ್ತು ಫೆರಸ್ಸು, ಮ್ಯಾಗ್ನೀಸು, ಜಿಂಕು ಹಾಗೆ ಬೋರಾನು ಇದಿಷ್ಟು ಇರ್ತಕ್ಕಂತಹದ್ದು ಬೋರೋಕಾಲ್ ಜಿಂಜರಲ್ಲಿ ನಿಮಗೆ ಸಿಗುತ್ತೆ. ಇದು ಜಿಂಜರ್ ಸ್ಪೆಷಲ್ ಅಂತಲೇ ರೆಡಿ ಮಾಡಿದ್ದಾರೆ. ಸೊ ಇದನ್ನು ನಾನು ಯೂಸ್ ಮಾಡೋದ್ರಿಂದ ಏನಂತಂದರೆ ಇದರಲ್ಲಿರ್ತಕ್ಕಂತಹ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳು ನಾವು ಗ್ರ್ಯಾನ್ಯುವಲ್ಸ್ ರೂಪದಲ್ಲಿ ಕೊಡೋದ್ರಿಂದ ಆಲ್ಮೋಸ್ಟ್ 1 and 2 ಮಂತ್ವರೆಗೂ ನಮಗೆ ನಿಧಾನವಾಗಿ ಹಂತ ಹಂತವಾಗಿ ಪೋಷಕಾಂಶಗಳನ್ನು ಈ ಒಂದು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳು ಹಾಗೂ ಗೆಡ್ಡೆಗಳು ತೂಕ ಹಾಗೂ ಇಳುವರಿ ಎಲ್ಲ ಕೂಡ ಜಾಸ್ತಿ ಆಗುವಂತಹ ಎಲ್ಲ ಸಾಧ್ಯತೆಗಳಿರ್ತವೆ. ಸೊ ಅದಾದ ನಂತರ 2 ದಿವಸಕ್ಕೆ ನಾನು ಹೇಳಿದ್ನಲ್ಲ, ಪ್ರಯಾಕ್ಸರ್ನ ಏನಕ್ಕೆ ಸ್ಪ್ರೇ ಮಾಡಬೇಕು ಅಂದರೆ, ಎಲ್ಲರೂ ತಿಳ್ಕೊಂಡಿರೋ ಹಾಗೆ ನಾವು ಗೊಬ್ಬರಗಳನ್ನು ಕೊಟ್ಟಾಗ ರೋಗಗಳು ಸ್ವಲ್ಪ ಉಲ್ಬಣ ಆಗ್ತವೆ ಅಂತ ಗೊತ್ತಿರ್ತಕ್ಕಂತಹದ್ದೇ. ಸೊ ಹಾಗಾಗಿ ಅದನ್ನು ಕೊಟ್ಟು 2 ದಿವಸಕ್ಕೆ ನನಗೆ ಈಗ ಲಾಸ್ಟು ಬೋನಸ್ಸು ಹಾಗೆ ಇನ್ನೊಂದು ಸಸ್ಯನ ಸ್ಪ್ರೇ ಮಾಡಿ 10ರಿಂದ 12 ದಿವಸ ಆಗುತ್ತೆ ಅಷ್ಟೊತ್ತಿಗೆ. ಇವಾಗ ನಾನು ಕೊಟ್ಟಿರೋದು 7ನೇ ತಾರೀಕು, 7ನೇ ತಾರೀಕಿಂದ ಇವತ್ತಿಗೆ 5 ದಿವಸ ಆಯಿತು. ನಾನಿವಾಗ 15ನೇ ತಾರೀಕು ಕೊಡೋದ್ರಿಂದ ಅದಕ್ಕೆ 8 ದಿವಸಕ್ಕೆ ಗೊಬ್ಬರ ಕೊಡ್ತೀನಿ, 10ನೇ ದಿವಸಕ್ಕೆ ಮತ್ತೆ ಸ್ಪ್ರೇ ಕೊಡ್ತೀನಿ. ಹಾಗಾಗಿ ರೋಗನೂ ಸಹ ಕಂಟ್ರೋಲಲ್ಲಿ ಇಟ್ಕೋಬೋದು, ಬೆಳವಣಿಗೆನೂ ಸಹ ಬೆಳೆಸ್ಬೋದು. ಸೊ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನನಗೂ ಕೆಲವೊಂದು ಗೊತ್ತಿರೋದಿಲ್ಲ ಮಾಹಿತಿಗಳನ್ನು ತಿಳ್ಕೊಂಡು ನಿಮಗೆ ಹೇಳ್ತೀನಿ. ಸೊ ಏನಾದರೂ ತಪ್ಪಿದರೆ ಕ್ಷಮಿಸಿ. Okay, thank you.